ಎಲ್ಲರಿಗೂ ನಮಸ್ಕಾರ. ರಸಾಯನಶಾಸ್ತ್ರದ ರಸಗವನಗಳು, ಆವರ್ತ ಕೋಷ್ಟಕದ ಅರಿವು ಸಂಕಲನ, ರಚನೆ ಆರ್.ಎಸ್. ರವೀಂದ್ರ, ರಾಸರ, ರಸಾಯನಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು. ಕವನ 5, ಬೋರಾನ್. ಅತಿ ಮುಖ್ಯ ಲೋಹದ ಮೂಲಧಾತು ಇದು. ಇದರ ಪರಮಾಣು ಸಂಖ್ಯೆ 5. ಬಣ್ಣದಲ್ಲಿ ಕೆಂಪು ಮಿಶ್ರಿತ ಕಂದು, ಸಂಯುಕ್ತಗಳ ರೂಪದಲ್ಲೇ ದೊರೆಯುವುದು ಎಂದೆಂದು. ಬೋರಾಕ್ಸ್ ಖನಿಜದಿಂದಲೇ ನಿನಗೆ ಈ ಹೆಸರು. ಹಂಫ್ರಿ ಡೇವಿ ನಿನ್ನ ಪ್ರತ್ಯೇಕಿಸಿದವರು. 10.811 ಗ್ರಾಂ ಪರ್ ಮೋಲ್ ನಿನ್ನ ಪರಮಾಣು ತೂಕ. ನೀ ಉತ್ತಮ ಉತ್ಕರ್ಷಣಕಾರಕ. ಬಿ ನಿನ್ನ ರಾಸಾಯನಿಕ ಚಿಹ್ನೆ. ಬಹುಪಯೋಗಿ ಬೋರಾನ್ ಹೈಡ್ರೇಟ್ಗಳ ಜನಕ ನೀನೆ. 1s2 2s2 2p1 ನಿನ್ನ ಎಲೆಕ್ಟ್ರಾನ್ ವಿನ್ಯಾಸ. ಹೆಚ್ಚಿನ ಶಾಖದಿ ಅಪಕರ್ಷಣಕಾರಕವಾಗುವುದು ನಿನ್ನ ಹವ್ಯಾಸ. ನೀ ಕರಗುವ ತಾಪಮಾನ 2076 ಡಿಗ್ರಿ ಸೆಂಟಿಗ್ರೇಡು. ನೀ ಕುದಿಯುವ ಬಿಂದು 3927 ಡಿಗ್ರಿ ಸೆಂಟಿಗ್ರೇಡು. 2.34 ಗ್ರಾಂ ಪರ್ ಲೀಟರ್ ನಿನ್ನ ಸಾಂದ್ರತೆ. ಉಷ್ಣ ನಿರೋಧಕ ಗಾಜಿನ ತಯಾರಿಕೆಯಲ್ಲೂ ನಿನ್ನ ಉಪಯುಕ್ತತೆ. ಧನ್ಯವಾದಗಳು.